ಅದರಿಂದ ಪೋಷಣೆ ಮಾಡ್ತಕ್ಕಂಥದ್ದು ನಿಲ್ಲಬೇಕು. ಇಲ್ಲಿ ಅಧಿಕಾರಿ ವರ್ಗದವರು ಯಾರಿಗೆ ನನ್ನ ನಾನಿದ್ರು ಮೂಲ ಸ್ಪರ್ಧೆ ನನ್ನ ಒಳಗೆ ಹಾಕ್ಬೇಕು. ನೀವು ಯಾವ ಮೂಲ ಸ್ಪರ್ಧೆ ಒಳಗೆ ಹಾಕ್ಬೇಕು. ಅದು ಕಾರ್ಮಿಕರಿಗೆ ನ್ಯಾಯ ಕೊಡೋಕ್ಕಾಗುತ್ತೆ. ಯಾವ ಒಬ್ಬ ಮುಲಾಜ್ಗೋಸ್ಕರ ಕಾರ್ಮಿಕರನ್ನ ನಾವು ಬಲಿ ಕೊಡ್ತಾ ಇದ್ದೇವೆ. ಯಾವ ಒಬ್ಬ ಮುಲಾಜ್ಗೋಸ್ಕರ ಕಾರ್ಮಿಕರನ್ನು ನಾವು ದೋಷಣೆ ಮಾಡ್ತಾ ಇದ್ದೇವೆ. ಇವತ್ತು ಕಾರ್ಮಿಕರ ಹಿತವನ್ನು ಕಾಪಾಡ್ತಕ್ಕಂಥ ನಾವು ನಾವೇ ಅವರನ್ನು ರಕ್ತ ಇದ್ರೆ ಎಲ್ಲಿ ಬರ್ತದೆ ಸ್ವಾಮಿ? ಅದರಿಂದ ನಿಮ್ಮ ಕೈ ಮುಗಿದು ಕಾಲಿ ಮುಗಿದು ಹೊರಗುತ್ತಿಗೆ ನೌಕರರ ಏನು ಬೇಡಿಕೆ ಇದೆಯಲ್ಲ, ಅದನ್ನ ನೀವು ಅವತ್ತೇ ನಮಗೆ ಅಸೆಂಬ್ಲಿಯಲ್ಲಿ ಹೇಳಿದ್ರಿ, ಅದನ್ನ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥದ್ದು. ಈಗಾಗಲೇ ನೀವು ಬೀದರ್ನಲ್ಲಿ ಅದನ್ನ ಯಶಸ್ವಿಗೊಳಿಸಿದ್ರಿ. ಏನ್ ಹೊರಗುತ್ತಿಗೆ ನೌಕರಿಗೆ ಏನು ಇವತ್ತು ಹದಿನೇಳು ಹದಿನೆಂಟು ಇಪ್ಪತ್ತೊಂದು ಸಾವಿರ ರೂಪಾಯಿ ಸಂಬಳ ಇದೆಯಲ್ಲ, ಆ ಇಪ್ಪತ್ತೊಂದು ಸಾವಿರ ರೂಪಾಯಿ ಸಂಬಳದಲ್ಲಿ ಕೈಯ ಬರದೆ ಆರರಿಂದ ಏಳು ಸಾವಿರ ರೂಪಾಯಿ ಅವ್ರ ನೌಕರಿಗೆ. ಅವ್ರು ದುಡಿದು ಮನೆಗೆ ಅವ್ರ ಕೈ ಕೊಟ್ಟು ಬರ್ಬೇಕು, ಎಲ್ಲ ದುಡಿದು ತನ ಅವ್ರ ಕೈ ಕೊಟ್ಟು ಬರ್ಬೇಕು ಅಂತ ಸ್ಥಿತಿ ನಿರ್ಮಾಣ ಆಗೈತೆ. ಅದನ್ನ ನೀವು ಬದಲಾವಣೆ ಮಾಡಬೇಕು. ನಮ್ಮ ಜಿಲ್ಲಾಧಿಕಾರಿ ಗಂಗಾ ಗಂಗಾಧರ ಸ್ವಾಮಿ ಅವರು ಸಹ ಗಂಗಾಧರ ಸ್ವಾಮಿ ಅವರು ಸಹ ಈಗಾಗಲೇ ಒಂದು ಸೊಸೈಟಿಯನ್ನ ನೇಮಕ ಮಾಡ್ಲಿಕ್ಕೆ ಈಗಾಗಲೇ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತೇನೆ, ನಾನು ಮಾನ್ಯ ಜಿಲ್ಲಾಧಿಕಾರಿ ವಿನಂತಿ ಮಾಡ್ಕೊಳ್ತೇನೆ, ಎಲ್ಲ ಇಲಾಖೆ ಅದು ನನಗೆ ಮೊದಲನೇ ಹೇಳ್ತೇನೆ, ಯೂನಿವರ್ಸಿಟಿಯನ್ನ ಮೊದಲು ತಗೋಬೇಕು. ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ಕಾರ್ಮಿಕ ರಕ್ತ ಇರ್ತಕ್ಕಂಥ ವ್ಯವಸ್ಥೆ ನೋಡಿದ್ರೆ ಬಹಳ ಅನ್ಯಾಯ ಆಗುತ್ತೆ. ಅದೇ ರೀತಿ ನಮ್ಮ ಭದ್ರಾ ಚಾನಲ್ ಇರ್ತಕ್ಕಂಥ ಹೊರಗುತ್ತಿ ನೌಕರು ಚಾನಲ್ ಅವ್ರದ್ದು ಬಹಳ ಸಮಸ್ಯೆ, ಹಾಸ್ಪಿಟಲ್ ಇರ್ತಕ್ಕಂಥ ನೌಕರ ಸಮಸ್ಯೆ ಬಹಳ ಇದೆ. ಅದರ ವಿಶೇಷವಾಗಿ.